ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಕೇರಳದ ಗರಿ ಗರಿಯಾದ ಚಿಪ್ಸ್ ಯಾವ ರೀತಿ ಮನೆಯಲ್ಲೇ ಮಾಡ್ಕೋಬೋದು ಅನ್ನೋ ವಿಧಾನವನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋ ನೋಡೋಣ. ನಾನಿಲ್ಲಿ ನೇಂದ್ರ ಬಾಳೆಕಾಯಿ ಉಪಯೋಗಿಸ್ತಾ ಇದ್ದೀನಿ. ನೀವು ಸಾಧಾರಣ ಬಾಳೆಕಾಯಿ ಆದರೂ ಉಪಯೋಗಿಸ್ಕೋಬೋದು. ಮೊದಲಿಗೆ ಸಿಪ್ಪೆ ಬಿಡಿಸ್ಕೊಳ್ಳಿ. ಸಿಪ್ಪೆ ಬಿಡಿಸಿರೋ ಬಾಳೆಕಾಯನ್ನು ಒಂದು ಪಾತ್ರೆಯಲ್ಲಿ ಅರ್ಧದಷ್ಟು ನೀರು ತಗೊಳ್ಳಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಬೆರೆಸ್ಕೊಳ್ಳಿ. ಈ ನೀರಿಗೆ ಸಿಪ್ಪೆ ತೆಗೆದ ಬಾಳೆಕಾಯನ್ನು ಅರ್ಧ ಗಂಟೆ ಕಾಲ ನೆನೆ ಹಾಕಿ. ಈ ರೀತಿ ಮಾಡೋದ್ರಿಂದ ಅಂಟಿನ ಅಂಶ ಹಾಗೂ ಕರೆಯನ್ನು ಹೋಗಲಾಡಿಸ್ಬೋದು. ಅರ್ಧ ಗಂಟೆ ಆದ ನಂತರ ನೀರಿನಿಂದ ತೆಗೆದು ಚೆನ್ನಾಗಿ ಒರೆಸ್ಕೊಳ್ಳಿ. ನೋಡಿ, ನೇಂದ್ರಕಾಯಿಗೆ ಚೆನ್ನಾಗಿ ಕಲರ್ ಬಂದಿದೆ, ಕರೆನೂ ಹೋಗಿದೆ. ಈಗ ನಾನು ಕಾದಿರೋ ಎಣ್ಣೆಗೆ ಡೈರೆಕ್ಟಾಗಿ ಸ್ಲೈಸ್ ಮಾಡಿ ಹಾಕ್ತಾಯಿಲ್ಲ, ಒಂದು ಪ್ಲೇಟ್ನಲ್ಲಿ ಸ್ಲೈಸ್ ಮಾಡಿಬಿಟ್ಟು ಚಿಪ್ಸ್ ಯಾವ ರೀತಿ ಮಾಡೋದು ಅನ್ನೋ ವಿಧಾನವನ್ನು ತೋರಿಸೋದಕ್ಕೇ ಈ ರೀತಿ ಮಾಡ್ತಾ ಇರೋದು. ಸ್ಲೈಸಸ್ಸು ಒಂದು ಸ್ವಲ್ಪ ತಿಕ್ಕಾಗಿರಲಿ, ನಾವು ಆಲೂಗಡ್ಡೆ ಚಿಪ್ಸಿಗೆ ಮಾಡೋ ಥರ ತೆಳ್ಳಗೆ ಮಾಡ್ಕೋಬೇಡಿ. ನೋಡಿ, ಸ್ಲೈಸಸ್ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಸ್ವಲ್ಪ ತಿಕ್ಕಾಗಿರಲಿ, ಆಗಲೇ ನಿಮಗೆ ಆ ರುಚಿಯಾಗಿರೋ ಚಿಪ್ಸು ಸಿಗೋದು. ಈಗ ಒಂದು ಲೋಟಕ್ಕೆ ಅರ್ಧದಷ್ಟು ನೀರು ತೊಗೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನ್ ಉಪ್ಪನ್ನು ಬೆರೆಸ್ಕೋತಾ ಇದ್ದೀನಿ. ಇದು ಮೊದಲೇ ರೆಡಿ ಮಾಡಿಟ್ಕೊಳ್ಬೇಕಾಗತ್ತೆ. ಈಗ ತಳ ಗಟ್ಟಿಯಾಗಿರೋ ಬಾಣಲಿಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಒಂದು ಸತಿ ಕರ್ದಿರೋದ್ರಿಂದ ಕಲರ್ ಈ ಥರ ಇದೆ. ಈ ಕಾದಿರೋ ಎಣ್ಣೆಗೆ ಸ್ಲೈಸಸ್ ಹಾಕ್ತಾಯಿದ್ದೀನಿ. ಸ್ಲೈಸಸ್ ಹಾಕಿದ ಮೇಲೆ ಕೈ ಆಡಿಸ್ತಾನೇ ಇರಬೇಕು. 2 ನಿಮಿಷಗಳ ಕಾಲ ಅರ್ಧದಷ್ಟು ಬೆಂದಿರಬೇಕಾದ್ರೆ ಉಪ್ಪನ್ನು ಸೇರಿಸ್ಕೋಬೇಕು. ಉಪ್ಪು ಸೇರಿಸ್ಬೇಕಾದ್ರೆ ಉರಿಯನ್ನು ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಆನಂತರ 2 ಟೇಬಲ್ ಸ್ಪೂನು ಉಪ್ಪು ನೀರನ್ನು ಬೆರೆಸ್ಕೊಳ್ಳಿ. ಉಪ್ಪು ನೀರು ಬೆರೆಸ್ಕೋಬೇಕಾದ್ರೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಆಗ ಚಡಪಡ ಅಂತ ಶಬ್ದ ಬರುತ್ತೆ. ಯಾವುದೇ ರೀತಿಯಾಗೂ ಭಯ ಪಡಬೇಕಾಗಿಲ್ಲ, ಯಾಕಂದರೆ ತಳ ಗಟ್ಟಿಯಾಗಿರೋ ಬಾಣಲಿಯನ್ನು ಯೂಸ್ ಮಾಡೋದ್ರಿಂದ ಸೇಫಾಗೇ ಇರುತ್ತೆ. ಈ ಶಬ್ದ ಕಡಿಮೆ ಆಗೋವರೆಗೆ, ಅಂದರೆ ನೀರಿನ ಅಂಶ ಕಂಪ್ಲೀಟಾಗಿ ಹೋಗೋವರೆಗೆ ಕರಿತಾನೇ ಇರಿ. ಆನಂತರ ತೇಲಿ ಬರಬೇಕಾದ್ರೆ ಸರ್ವಿಂಗ್ ಡಿಶ್ಶಿಗೆ ಹಾಕ್ಕೊಳ್ಳಿ. ನೋಡಿ, ಆಕರ್ಷಕವಾದ ಕ್ರಿಸ್ಪಿಯಾಗಿರೋ ಕೇರಳದ ಚಿಪ್ಸ್ ರೆಡಿಯಾಗಿದೆ. ಈಗ ನಾನು ಸರ್ವಿಂಗ್ ಡಿಶ್ಶಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕಲರ್ ತುಂಬಾ ಚೆನ್ನಾಗಿ ಬಂದಿದೆ. ಎಣ್ಣೆನೂ ಅತಿಯಾಗಿ ಹೀರ್ಕೊಂಡಿಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಪ್ರೆಸ್ ಮಾಡಿ.